ಹಿಂಗೆ ಹಿಂಗೆ ಕುತ್ಕೊಂತಾರಲ್ಲ ಪಾತ್ರೆ ತೊಳೆಯಕ್ಕೆ. ಹಂಗ ಹಂಗಲ್ಲ ಹಂಗಲ್ಲ, ಬಾಯಿ ತೋರಿಸ್ತೀನಿ. ನಯ್ಯ ಇಲ್ಲ, ನಾಜೂಕಿಲ್ಲ. ವಾವ್, ನನ್ನ ಕಳ್ಳ ಸೀರಿಯಲ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನಲ್ಲ. ಫೈನಲ್ ಲುಕ್ ಬಂಗಾರ. ನಾಲ್ಕು 5 ಲಕ್ಷ. ಹಾಯ್ ಎಲ್ರಿಗೂ ನಮಸ್ಕಾರ, welcome to Seetharam 46 YouTube channel. ಇವತ್ತೇನಪ್ಪ blog ಮಾಡ್ತಿದ್ದೀವಿ ಅಂದರೆ, ಇದು ಬ್ಲಾಗ್ ಬಂದ್ಬಿಟ್ಟು ಎಲ್ಲ ಗಂಡಸರಿಗೆ ಹೆಂಗಸರಿಗೆ ಡೆಡಿಕೇಟ್ ಮಾಡ್ತಿದ್ದೀನಿ. ಯಾಕಂದರೆ ಗಂಡಸರು ಹೊರಗಡೆ ಹೋಗಿ ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತಾರೆ, ಮನೇಲಿ ಹೆಂಡತಿ ಆರಾಮಾಗಿ ಮಲಗಿರ್ತಾಳೆ, ಏನು ಕೆಲಸ ಇಲ್ಲ ಅನ್ನೋರಿಗೆ ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಬೇಕು, ನಿಮಗೆ ಅರ್ಥ ಆಗುತ್ತೆ. ನಾನು ನನ್ನ ಕಳ್ಳಂಗೆ ಒಂದು ಚಾಲೆಂಜ್ ಕೊಡಬೇಕು ಅಂತ ಮಾಡಿದ್ದೀನಿ. ಅದೇನೇನು ಚಾಲೆಂಜ್ ಕೊಡ್ತೀನಿ ಅಂತ ಹೇಳಿ ನೀವು ನೋಡಲೇಬೇಕು. ಸೊ ನೀವು ಪೂರ್ತಿಯಾಗಿ ವಿಡಿಯೋ ನೋಡಲೇಬೇಕು. ಬನ್ನಿ ಬನ್ನಿ ಚಾಲೆಂಜ್ ಕೊಡೋಣ. ಆ ಚಾಲೆಂಜ್ನ ಅವನು ತಗೋತಾನೋ ಇಲ್ವೋ ಅನ್ನೋದೇ ನನಗೆ ಇದು ಆಗ್ತಾಯಿದೆ, ಬೈತಾನೋ ಏನೋ ಗೊತ್ತಿಲ್ಲ. ಬನ್ನಿ ಬನ್ನಿ. ಕಳ್ಳ ಕಳ್ಳ ಕಳ್ಳ, ನಾನು ಇವತ್ತೊಂದು ಯೂಟ್ಯೂಬ್ ಬ್ಲಾಗ್ ಮಾಡ್ತಿದ್ದೀನಿ.
ಹ್ಞೂ.
ನಾನು ಇವತ್ತೊಂದು ನಿಂಗೊಂದು ಚಾಲೆಂಜ್ ಕೊಡ್ತೀನಿ, ನೀನು ಅದನ್ನ ಮಾಡಬೇಕು.
ಎಂತ ಚಾಲೆಂಜಪ್ಪ?
ಅದೆಲ್ಲ ನಾನು ಹೇಳ್ತೀನಿ, ನಾನು ಒಂದೊಂದಾಗೆ ಹೇಳ್ತೀನಿ ಚಾಲೆಂಜ್ನ, ನೀನು ಅದನ್ನ ಫುಲ್ಫಿಲ್ ಮಾಡ್ತಾ ಹೋಗ್ಬೇಕು.
ಚಾಲೆಂಜ್ ಬೇಡ, ಏನು ಬೇಡ ನಡಿ.
ಏ ಮಾಡಬೇಕು ಬಾ. ಬೆಳಗಿಂದ ಸಂಜೆವರೆಗೂ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಏನು ಮಾಡಲ್ಲ, ಸುಮ್ಮನೆ ತಿನ್ನೋದು ಮಲ್ಗೋದು ಮಾಡ್ತಾರೆ ಅಂತ ಹೇಳ್ತೀರಲ್ಲ ನಿಮ್ ಗಂಡಸರು. ಬಾ ಬಾ, ಇವತ್ತೊಂದು ಚಾಲೆಂಜ್ ಕೊಡ್ತೀನಿ, ಅದನ್ನ ನೀನ್ ಮಾಡ್ಬೇಕು.
ಎಂತ ಚಾಲೆಂಜ್?
ಹೇಳು. ಹೊರ್ಗಡೆ ಹೋಗಿ
ಅಯ್ಯೋ, ಒಳ್ಳೆ ಕತೆ.
ಹೇಳ್ ಬೇಗ.
ಎಂತ ಚಾಲೆಂಜ್ ಹೇಳು ಫಸ್ಟ್.
ಏನ್ ಗೊತ್ತಾ, ನಾನು ಅಲ್ಲ, ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ತಿನ್ನೋದು ಮಲ್ಗೋದು ಟಿವಿ ನೋಡೋದು ಧಾರಾವಾಹಿ ನೋಡೋದು ಫಿಲಮ್ ನೋಡೋದು ಅದು ಇದು ಅಂತ ಹೇಳಿ ಗಂಡ್ಮಕ್ಳು ಇದು ಮಾಡ್ತಾರೆ.
ಹ್ಮ್. ಹ್ಮ್. ಅದೇ ತಾನೇ ಮಾಡೋದು.
ಅದೇ ಗೊತ್ತಾಗತ್ತೆ ಇವಾಗ, ಗೊತ್ತಾಗುತ್ತೆ ಇವಾಗ, ಗೊತ್ತಾಗುತ್ತೆ ಇವಾಗ.
ಹಾ.
ಅದಕ್ಕೋಸ್ಕರ ನಾನು ನಿನಗೆ ಒಂದೊಂದಾಗೆ ಒಂದೊಂದಾಗೆ ಒಂದಿಷ್ಟು ಚಾಲೆಂಜ್ಗಳನ್ನ ಕೊಡ್ತೀನಿ, ಅದನ್ನೆಲ್ಲ ನೀನು ಫುಲ್ಫಿಲ್ ಮಾಡಬೇಕು.
ಏನ್ ಅಷ್ಟೇ ತಾನೇ, ಏನ್ ಆರಾಮ್ ನಡಿಯ.
ನಿನಗೆ ಓಕೆ ಆಯ್ತಾ? ಓಕೆನಾ?
ಹಾ? ಏನ್ ಆರಾಮಪ್ಪ.
ನಾನು ಹೇಳೋದನ್ನ ನೀನು ಮಾಡಬೇಕು.
ಏ ಹೆಣ್ಮಕ್ಳು ಮಾಡೋದು ಆರಾಮಲ್ವ ಕೆಲಸ? ಏನ್ ಪಾತ್ರೆ ತೊಳಿತೀರಾ, ಮನೆ ಗುಡಿಸ್ತೀರಾ, ಅದೇನೋ ಮಾಡ್ತೀರಾ ಅಷ್ಟೇ.
ಅದನ್ನೆಲ್ಲ ನಾನು ಹೇಳಿದ್ನೆಲ್ಲ ನೀನು ಮಾಡ್ತೀಯಾ?
ಮಾಡ್ಬೋದು.
ಮಾಡಬಹುದು ಅಲ್ಲ, ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ನಿನ್ನ ಹತ್ರ ಇರಬೇಕು.
ಏಯ್, ಎದ್ದೋಗ್ ಸುಮ್ಮನೆ ಅಲ್ಲೇ ಕೆಲಸ ಮಾಡಗಲ್ಲಿ.
ನೀನ್ ಮಾಡ್ಬೇಕು, ಮಾಡ್ತೀಯಾ?
ಸರಿ ಅಪ್ಪ, ಈಗ ಏನ್ ಮಾಡ್ಬೇಕು?
ನೀನ್ ಇವಾಗ ನಾನು ಹೆಂಗಿದ್ದೀನಿ ಹಂಗೆ ರೆಡಿ ಆಗ್ಬೇಕು.
ಇದು ಕಷ್ಟ.
ಟಾಪ್ ಲೆಗಿನ್ಸು ನನ್ನ ಸೈಜ್ ಬೇರೆ, ನಿನ್ನೆ ಬೇರೆ. ಬೇಡ, ನಿನ್ ಟಾಪು ಲೆಗಿನ್ಸು ಬೇಡ, ನಿನಗೆ ಸಾಲಲ್ಲ ನನ್ನ ಬಟ್ಟೆಗಳು ನಿನಗೆ. ಅದಕ್ಕೋಸ್ಕರ ನಿನಗೆ ಒಂದು ಸೀರೆ ಒಂದು ಬ್ಲೌಸ್ ಕೊಟ್ಬಿಡ್ತೀನಿ.
ಸೀರೆ ಬ್ಲೌಸು
ನೀನ್ ಸೀರೆ ಉಟ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಬೇಕು.
ಏಯ್, ಯಾರನ್ನ ನಗ್ತಾರೆ ಅಷ್ಟೇ ಹೋಗಿ.
ಯಾರು ನಗಲ್ಲ, ಹೆಣ್ಮಕ್ಳ ಕಷ್ಟ ನಿಮ್ಮಂತ ಗಂಡಸ್ರಿಗೂ ಅರ್ಥ ಆಗ್ಬೇಕು.
ಸೊ ಅದಕ್ಕೆ ಇವಾಗ ನಾನು ಸ್ಯಾರಿ ಹಾಕೊಂಡು
ಮನೆ ಕೆಲ್ಸನ ಮಾಡ್ಬೇಕು. ಅಂದ್ರೆ ನಾನು ಹೇಳೋ ಕೆಲ್ಸನ ನೀನ್ ಮಾಡ್ಬೇಕು.
ಅಂದ್ರೆ ನೀನ್ ನನಗೆ ಕೆಲಸ ಹೇಳ್ತೀಯ, ನಾನು ಮಾಡ್ಬೇಕು.
ಅಂದ್ರೆ ಇವಾಗ ಏನ್ ಗೊತ್ತಾ, ನಾನು ನೀನಾಗಿರ್ತೀನಿ,
ಹ್ಮ್.
ನಾನು ಕಳ್ಳ, ನೀನು ಕಳ್ಳಿ.
ಹ್ಮ್.
ನಾನ್ ಹೇಳೋ ಕೆಲ್ಸನ ನೀನ್ ಮಾಡ್ಬೇಕು.
ಸರಿ ಅಪ್ಪ, ಆಯ್ತು ನೋಡೋಣ.
ಒಪ್ಕೊಂಬಿಟ್ಟ? ನಾನೆಲ್ಲ ಬೈತೀಯ ಅನ್ಕೊಂಬಿಟ್ಟಿದ್ದೆ. ಬಾ.
ಇಲ್ಲ, ಮಾಡೋಣ ಆಯ್ತು.
ಫಸ್ಟ್ ಒಂದು ಸೀರೆ ಕೊಡ್ತೀನಿ, ಸೀರೆ ಉಟ್ಕೋಬೇಕು.
ಹೊಟ್ಟೆ ಊಟಕ್ಕೆ ಹೊರಗು ಮನಿಕತ್ತೀನಿ ತಿನ್ಬಿಟ್ಟು.
ನೀನ್ ಹೇಳು ಹೇಳು.
ಥು.
ನನ್ನ ಬ್ಲೌಸ್ಗಳು ಆಗ್ತವ ನಿನಗೆ, ನೋಡೋಣ ಇರು. ಈ ಸೀರೆ ಓಕೆನಾ?
ಏನೋ ಮಾಡ್ತೀಯ ಕಣೆ.
ಕೆಲಸ ಮಾಡಕ್ ಹಳೆ ಸೀರೆನೇ ಬೆಸ್ಟು. ತಗೋ ಬ್ಲೌಸ್ ಹಾಕೋ, ಅದನ್ನ ಬಿಚ್ಚು.
ಏನೋ ಕತೆ ಮಾಡ್ತಾ, ಅಪ್ಪ ಬಂದ್ರು ಬೈತ, ಸುಮ್ಮನಿರಪ್ಪ ಬೇಡ.
ಏ ಏನು ಅನ್ನಲ್ಲ, ಅವರಿಗೂ ಗೊತ್ತು, ಅವ್ರಿಗೂ ಹೇಳ್ತೀನಿ, ಅರ್ಥ ಮಾಡಿಸ್ತೀನಿ. ಅವ್ರ ವಿಡಿಯೋ ನೋಡ್ಕೊಳ್ಳೆ ಗೊತ್ತಾಗ್ಬಿಡುತ್ತೆ. ಎಲ್ಲ ಹಾಕು, ಒಂದ್ ಕೈ ನೋಡ್ತೀನಿ. ಒಂದ್ ಕೈ ಹಾಕಲ್ಲ ನೋಡ್ತೀನಿ.
ಅಯ್ಯೋ ಥೂ.
ಆಗಲ್ಲ ಇದು ನಿನಗೆ ಬ್ಲೌಸು ಹಾಕು. ತೋಳ್ ಕೊಲೆ ಆಗಿದಾವೆ. ಈ ಬ್ಲೌಸ್ ಬೇಡ ನಿನಗೆ, ಟೀ ಶರ್ಟ್ ಮೇಲೆ ಹಾಕ್ಬಿಡ್ತೀನಿ, ಲಂಗಾನು ಬೇಡ. ಹಂಗೆ ಎಲ್ಲಿ ಹೆಂಗೆ ಹೆಂಗೆ ಹಂಗೆ ಹಂಗೆ ತಳ್ಳಕ್ಕಾಗಲ್ಲ.
ಏ, ಹಂಗೆ ಬಿಡ, ಹಂಗೆ ಮಾಡ್ತೀನಿ, ಬೇಡ ಪರವಾಗಿಲ್ಲ. ಸರಿ ಸರಿ ಆಯ್ತು, ಇಲ್ಲ ಸರಿ ಸರಿ ಇಲ್ಲಿ ಬಾರಪ್ಪ ಆಯ್ತು.
ನಿತ್ಕ, ಕನ್ನಡಿ ಮುಂದೆ ನಿಂತ್ಕೋಬೇಕಾ ನೀನು?
ನೋಡಿ. ಥೂ ಥೂ ಅಪ್ಪ
ನಾನು ನನ್ನ ಡೈಲಿ ಯೂಸಿನ ಸೀರೆ ಉಡಿಸ್ತಿದ್ದೀನಿ, ಯಾಕಂದ್ರೆ ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೇಕು, ಮನೆ ಕೆಲಸ ಮಾಡೋದಲ್ಲ, ಅದಕ್ಕೋಸ್ಕರ.
ಮಾಡ್ತಾರೆ ಕೆಲಸನ. ಥೂ, ಒಳ್ಳೆ ಫಜೀತಿ ಕಣಪ್ಪ ನಿಂದು. ಲೇ, ಯಾರ ಕೊಟ್ಟಿದ್ ನಿನಗೆ ಐಡಿಯಾನ?
ನನಗೆ ಇದು ಇನ್ ಮಾಡ್ಕೊ, ಇನ್ ಮಾಡ್ಕೊ, ಸರಿ ಹೋಗುತ್ತೆ.
ಏನ್ ಮಾಡ್ತಾರೆ? ಹ್ಮ್ ಹ್ಮ್. ಇದೆಂತಕ್ಕೆ ಹಿಂಗ್ ಮಾಡ್ತಿದ್ಯಾ?
ಇದು ಬ್ಲೌಸ್ ಕಾಣ್ಬೇಕು ಅದಕ್ಕೆ. ತಗೋ, ಸಿಕ್ಸ್ ಕ ಸಿಕ್ಸ್ ಕ ಸಿಕ್ಸ್ ಕ.
ನಿಂಗ್ ಬರಲ್ಲ, ನೀನೇ ಸಿಕ್ಸವ. ಹೆಂಗೆ ಇದು?
ಸೀರೆ ಉಡೋದ್ ಕಲ್ತ್ಕೋಬೇಕು.
ಹೆಂಗೆ
ಸಿಕ್ಸ್ ಕಳ್ಳ, ಯಾ ಕಡೆ ಸಿಕ್ಸ್ ಕ ನನ್ಗೆ ಗೊತ್ತಾಗ್ತಾ ಇಲ್ಲ.
ಹೆಂಗೆ ಇದು? ಎಲ್ಲಿ
ಹಂಗೆ ಸಿಕ್ಸ್, ಹಂಗೆ ಸಿಕ್ಸ್.
ಹಿಂಗ?
ಫುಲ್ ಹಾಕು ಇನ್ನು. ಅಯ್ಯೋ, ಇಷ್ಟು ಕೆಲಸ ಮಾಡಕ್ ಹೆಂಗಿದ್ರೆ ಏನು ಸಿಕ್ಸ್ ಹಿಂಗೆ.
ಥೂ.
ಕೆಲಸ ಮಾಡತ್ತಾನೆ, ನೀನೇನ್ ಫ್ಯಾಷನ್ ಶೋಗೆ ಹೋಗ್ತಿದ್ಯಾ?
ಕೆಲಸ ಮಾಡಿಸ್ತೀನಿ ನಿನಗೆ.
ತಿರ್ಗು ಹಂಗಲ್ವ ಹಿಂಗೆ. ಇರು ಇರು ಇರು. ತಿರುಗಿ ಇನ್ನೊಂದು ರೋಡು. ಆಯ್ತಾ? ಇರು ಕಳ್ಳ, ನಗ್ಬಾರ್ದು ಹಂಗೆಲ್ಲ.
ಏ.
ನಗ್ಬಾರ್ದು ಹಂಗೆಲ್ಲ. ಈ ಕಡೆ ಈ ಕಡೆ ಬಾ, ನಂಗೆ ಅಲ್ಲಿ ಇದು ಟಚ್ ಆಗುತ್ತೆ. ಏನು ಹೇಳು? ಥೋ, ಇದು ಎಲ್ಲೈತಪ್ಪ? ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ ಇದು.
ಇದ?
ಹಂಗೆ ಇಟ್ಕೋ.
ನಾನು ಎಲ್ಲೇ ಒಳ್ಳೆ ಇದು ಏನದು ಬಲಿಕ ಬಕ್ರ ಸಿಕ್ತಂಗೆ ಸಿಕ್ಕದ್ ನಾನು. ಏನ್ ಯಾವಾಗಿಂದ ಇತ್ತು ಪಾಪ ತೀರ್ಸ್ಕೊತಾವಳಲ್ಲಪ್ಪ.
ಹಂಗೆ ಇಟ್ಕೋ, ಬಿಡ್ಬೇಡ ಅದು. ಹ್ಞೂ, ಹಂಗೆ ಇಟ್ಕೋ. ಸಾಕು. ನಿನಗೆ ದೊಡ್ಡ ಸೀರೆ ಆಗಬೇಕು. ಯಾಕೆ ಹೇಳು? ನೀನು ಹೈಟ್ ಇದೆಯಾ? ಪಿನ್ ಮಾಡ್ಲಾ? ಹಂಗೆ ಹಂಗೆ ಹಾಕ್ಲಾ? ಎಷ್ಟು ಕಷ್ಟ ಗೊತ್ತಾ? ಸೊ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗಿಲ್ಲ. ಸೀರೆ ಉಟ್ಕೊಳ್ಳೋದು ಎಷ್ಟು ಕಷ್ಟ ಅಂತ ನೋಡಿಲಿ. ಹಿಂಗೆ ಹಾಕ್ಬೇಕು ಫಸ್ಟ್ ನೆರ್ಗೆನ. ಪಿನ್ ಕೊಡು, ಪಿನ್ನು ಪಿನ್ ಕೊಡು.
ಅಯ್ಯೋ. ಇದು ಯಾರು ಬರೆದ ಕಥೆಯು?
ಇಲ್ಲಿಗೆ ಒಂದು ಪಿನ್ ಹಾಕ್ಬೇಕು ಆಯ್ತಾ? ಚುತ್ತಾ ಬಗ್ಗೊಂಚು ನಂಗೆ ಇದು ಮಾಡೋಕ್ಕಾಗಲ್ಲ. ಓ, ಹೈಟ್ ಅಂದ್ರೆ ಹೈಟ್ ಇದೆಯಾ? ಸಾಕ ನೋಡುದ, ಸಾಕ ಉದ್ದ? ಓ, ಸಾಕು.
ಸಾಕು. ಏ ಗಾಯ್ಸ್, ಇನ್ನೊಂದು ಏನಂದ್ರೆ ಇವಾಗ ನನಗೇನ್ ಗೊತ್ತಾಯ್ತು ಅಂದ್ರೆ ನೋಡಿ, ಈಗ ನಾವು ಹುಡುಗರಾದ್ರೆ ಒಂದ್ ಪ್ಯಾಂಟು ಒಂದ್ ಶರ್ಟ್ ಹಾಕೊಂಡು ಒಂದ್ 5 ನಿಮಿಷಕ್ಕೆ ರೆಡಿ ಆಗ್ಬಿಡ್ತೀವಿ. 5 ನಿಮಿಷನೂ ಬೇಡ ನಮ್ಗೆ, ಒಂದ್ ನಿಮಿಷ ಸಾಕಾಯ್ತು. ನೋಡಿ ಇಲ್ಲಿ ಸೀರೆ ಉಡ್ಸೋದ್ ಪಿನ್ ಮಾಡ್ಬೇಕು ನೋಡಿ, ಹಿಂಗೆಲ್ಲ ಹಿಂಗ್ ಹಿಡ್ಕೊ.
ಬಗ್ಗು ಬಗ್ಗು,
ಅಯ್ಯಯ್ಯೋ ಕಾಕ ಉದ್ರೈತು.
ಇಲ್ಲಿ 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 ಬಗ್ಗು ಬಗ್ಗು, ಇನ್ನ ಬಗ್ಗು.
ಏ, ತುಂಬಾ ಕಷ್ಟ ಇದೆ ನೋಡಿ, ಇವಾಗ ಗೊತ್ತಾಯ್ತು. ಯಪ್ಪ, ಏನ್ ಹಿಂಗ್ ಪಿನ್ನೆಲ್ಲ ಮಾಡ್ಕೋಬೇಕು ಹಿಂಗೆ?
ಮತ್ತೆ ರೆಡಿ ಆಗ್ರಿ, ರೆಡಿ ಆಗ್ರಿ, ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀವಿ, ಒದ್ದಾಡ್ತೀರ ಹಂಗೆ.
ಯಪ್ಪ.
ಬಾಲ ಸುಟ್ಟಿರೋ ಬೆಕ್ ಥರ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
ಲೇ
ಇನ್ನೂ ರೆಡಿ ಆಗಿಲ್ಲ, ಮೇಕಪ್ ಮಾಡಿಲ್ಲ. ಮೇಕಪ್ ಏನ್ ಮೇಕಪ್ ಮಾಡ್ಕೊಂತೀವಿ? ಸೀರೆ ಉಡೋದೇ ಒಂದ್ ರಾಧ ಅಂತ.
ಭುಜಕ್ಕೆ ಏನಾರು ಚುಚ್ಬಿಟ್ಟಿಯೇ?
ಇದು ಟೀ ಶರ್ಟ್ ಆಗಿದೆ.
ಬೋಳು ಚೂಡ.
ಹಿಂಗೆ ಇಟ್ಕೋ, ಇದು ಇಟ್ಕೋ ಹಿಂಗೆ, ಇದನ್ನ ಇಟ್ಕೋ, ಇದನ್ನ ಒಂದೇ ಇಟ್ಕೋ. ಇದು ನೆರಿಗೆ ಮಾಡೋದು, ಅದು ಸೆರ್ಗು, ಇದು ನೆರಿಗೆ. ನೀನ್ ಹೈಟ್ ಇದೆಯಲ್ಲ, ಸಾಲಲ್ಲ ಇದು ಸೀರೆ. ನಿಂಗೆ 8 ಮೀಟ್ರ್ ಬೇಕು, ನಮಗೆಲ್ಲ 5.5 ಮೀಟ್ರ್ ಸಾಕು.
ಈಗ ಹೈಟ್ ಇರೋರು ಇದನ್ನೇ ತಾನೇ ಹಾಕೊಳ್ಳೋದು.
ಅವ್ರ ಬ್ಲೌಸ್ ಎಲ್ಲ ಕಟ್ ಮಾಡ್ಸಲ್ಲ. ಅಯ್ಯೋ, ಇಲ್ಲ ನೆರಿಗೆನೆ ಬರಲಿಲ್ಲ. ಸಾಕು ಬಿಡು, ನಮಗೆ ಇಷ್ಟಿದ್ರೆ ಸಾಕು.
ಆಹಾ.
ಇರು ಇರು, ಒಂದ್ ನಿಮಿಷ ಪಿನ್ ಹಾಕ್ತಿದ್ದಿಲ್ಲ ಅಂದ್ರೆ ಉದ್ರೋಗುತ್ತಷ್ಟೇ. ಇರು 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 ಇರೋ, ಇಟ್ಕೋ ಸ್ಟ್ಯಾಚು ಆಗಿ.
ಈಗ ನೀನು ಹುಡ್ಗ ತಾನೆ?
ನಾನು ಹುಡ್ಗ. ಏ ಇರು.
ಇಲ್ಲಿ ನೀ ಹುಡ್ಗನ ಈಗ ಕಳ್ಳ, ನಾನ್ ಕಳ್ಳಿ, ನೀನು.
ಆ ಇರು, ಇವಾಗೆಲ್ಲ ಇರೋದಿರು, ಬೆವರು ಇಳಿಸ್ತೀನಿ.
ಅಲ್ಲಿಗೆಂತಕ್ಕೆ ಚುಚ್ ಕಿಚ್ಬಿಡಿಯಲೇ ಪಿನ್ನು.
ಇಲ್ಲ, ನನಗಷ್ಟು ಬುದ್ಧಿ ಇಲ್ಲ. ಉದ್ರೋಬೇಡ ಅಂತ ಅಷ್ಟೇ. ಬಂತು.
ಛೀ ಹೋಗಪ್ಪ, ನಮ್ಮ ಯಜಮಾನ್ರು ತುಂಬಾ ನಾಟಿ.
ಇರು ಇರು, ಹಂಗಲ್ಲ ಹಂಗಲ್ಲ. ಒಂದು ಎರಡು.
ಇದೇನಿದು ಬ್ಲೌಸ್? ಬ್ಲೌಸ್ ಒಂದ್ ಸ್ವಲ್ಪ ದೊಡ್ಡದಾಯ್ತಲ್ಲ, ಹೆಂಗೆ ಇದು ಹಿಂಗ್ ಗುಡಿಸ್ದೆ?
ಇನ್ನೆಂಗ್ ಉಟ್ಕೊಳ್ಳೋದು ಮತ್ತೆ?
ಹಿಂಗೇನಾ?
ಉಟ್ಕೊಂತಿದ್ದ ನೀನೇ.
ಓ ವಾ,
ವರೆ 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 ಆಯ್ತಲ್ಲ ಸಾಂಗು.
ಚೆನ್ನಾಗಿ.
ಸಾಕು ಇವಾಗ ಸದ್ಯಕ್ಕೆ ಕೆಲಸ ಮಾಡಕ್ಕೆ ಈ ರೇಂಜಿಗೆ ಮೇಕಪ್ ಆಗ್ಬೇಕಾ?
ಏ ಅಯ್ಯೋ ರಾಮ್ನೆ, ಇದೇನ್ ಕತೆ ಮಾಡಿದೀಯ?
ಎಲ್ಲ ಬಗ್ಗು ಒಂಚೂರು ಬಗ್ಗು. ನೀನು ಗಟ್ಟಿಯಾಗಿ ಸರಿ ಹಾಕೊಂಡು ಲಾರಿ ಒಳಗೆ ಕೂತ್ಕೊಂಡು ಯಾರು ನಿನ್ನ ಮೋಸ? ಆಯ್ತು, ಇದೆಲ್ಲ ಇಟ್ಕೊ.
ಏ ಇದೇನಿದು ಹಿಂಗಾಯ್ತಿದು?
ಇರು ಇರು ಒಂದ್ ನಿಮಿಷ.
ಅಯ್ಯಪ್ಪ.
ಸಾಕಾ? ಏ ಇಲ್ಲ, ಇನ್ನು ಸಾಕಾಗಿಲ್ಲ, ಕುತ್ಕೋ ಕುತ್ಕೋ, ಎಲ್ಲ ರೆಡಿ ಮಾಡ್ತೀನಿ.
ಏನು ಏನಕ್ಕೆ
ಬಳೆ ಬರಲ್ಲ ನಂದು.
ಬಳೆ ಅಂತಕ್ಕೆ? ಇದೇನ್ ಮಾಡ್ತಿದೀಯ ಕಳಿ?
ಹಿಂಗಿಟ್ಕೋ ಹಿಂಗಿಟ್ಕೋ.
ಕೆಲಸ ಒಳ್ಳೆ ಕೆಲಸ ಇದೆ ಇವತ್ತು. Hi guys.
ಹೇಳು ಮುಂದೆ.
ಥೂ, ಇರು ಇರು, ನಿಜ ನೀನು ಹಾಕೋದಲ್ಲಿ ಕಾಣ್ತಾ ಇಲ್ಲ.
ಅದಕ್ಕೆ ಅನ್ನೋದು ಉದ್ದ ಕೂದ್ಲು ಬಿಡು ಅಂತ.
ಉದ್ಲಾಕ್ ಕೂದ್ಲೇ ಬಿಟ್ಟಿರೋದನ್ನ ಕಟ್ ಮಾಡಿಸ್ಬಿಟ್ಟಲ್ಲೇ.
ಟಚ್ ಅಪ್ ಮಾಡ್ಲಾ? ಟಚ್ ಅಪ್ ಮಾಡ್ಬೇಕು, ಟಚ್ ಅಪ್ ಬಾಯ್.
ಏ ಕಪಿ ಥೂ.
ಏ, ಸಾಕು, ಜಾಸ್ತಿ ಆಗ್ಬಿಟ್ರೆ ಸರಿ ಆಗಲ್ಲ.
ಥೂ, ನಿದ್ದೆ.
ನಿದ್ದೆ ನಿದ್ದೆ ಬರ್ತಿದ್ದೀರಿ ಇವಾಗ. ಇರು ಕಳ್ಳ, ಒಂದ್ ನಿಮಿಷ ಕಳ್ಳಿ.
ಲುವ ಇದ್ಯಾಕಿಲ್ಲ?
ನಾನು ಇದನ್ನೆಲ್ಲ ಹಾಕೊಂತೀನಿ.
ಬೇಡ. ಅಪ್ಪ ಸ್ವಲ್ಪ ಐತದ ನೋಡು.
ಮಾಡು. ಮಾಡು. ಹಿಂಗೆ ಮಾಡ್ಕೊ ಸಾಕು. ಅದು ಫುಲ್ ರೆಡ್ ಐತೆ ಅದಕ್ಕೆ. ಮಾಡು.
ಇವು ಕೆಮಿಕಲ್ ಇಟ್ಟು ಹಾಕೋಣ ಇದರಲ್ಲಿ.
ಮಾಡು ಮಾಡು.
Chemical chemical.
ಏನು ಅವತ್ತೇನಂದಿದೆ, ಈ ಲಿಪ್ಟಿಕ್ ಎಲ್ಲ ಹುಳದಿಂದ ಮಾಡಿರ್ತಾರೆ, ಹಾಕೋಬಾರ್ದು. ಇವಾಗ ಹಂಗೈತೆ ಹಬ್ಬ. ಇರ್ಲಿ ಬಿಡು. ಏ, ಚೆನ್ನಾಗಿ ಕಾಣಿಸ್ತದೆ ನನ್ ಕಳ್ಳ.
ಚೆನ್ನಾಗಿ ಕಾಣಿಸ್ತಿದ್ರ ಗಾಯ್ಸ್? ಏಯ್.
ಮಳೆ ಬರಲ್ಲ ನಂದು.
ಬೇಡ ಬೇಡಪ್ಪ.
ಸಾಕಾ?
ಹ್ಞೂ.
ವಾವ್, ನನ್ ಕಳ್ಳ ಸೀರಿಯಲ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನಲ್ಲ. ಫೈನಲ್ ಲುಕ್ ಬಂಗಾರ. 4-5 ಲಕ್ಷ. ಬಾಮ್ಮ, ಕೆಲಸ ಹೇಳ್ತೀನಿ, ಚಾಲೆಂಜು ಅದನ್ನು ಕಂಪ್ಲೀಟ್ ಮಾಡಂತೆ. ಹ್ಞೂ, ಬಾ, ಹೇಳು ಹೇಳು. ಸಿಕ್ಸ್ ಕಾದನ ಸಿಕ್ಸು.
ಸಿಕ್ಸ್.
ಹಂಗೆ ಮೇಲೆ ಹಿಂದೆ ಬಾ. ಮೊದಲನೇ ಚಾಲೆಂಜ್ ಏನಪ್ಪಾ ಅಂದ್ರೆ,
ಯವ್ವ, ನಡಿಯಕ್ಕಾಗತ್ತಲ್ಲಿ.
ಮೊದಲನೇ ಚಾಲೆಂಜ್ ಏನಪ್ಪಾ ಅಂದ್ರೆ, ನಾವು ಬೆಳಗ್ಗೆ ತಿಂಡಿ ತಿಂದು ಪಾತ್ರೆ ತೊಳೆದು, ಅದು ನಿನ್ಗೋಸ್ಕರ ನಾನು ಚಾಲೆಂಜ್ ಕೊಡಬೇಕು ಅಂತಾನೆ ಹಾಗೆ ಇಟ್ಟಿದ್ದೆ.
ಹ್ಞೂ.
ಅಲ್ಲಿ ಪಾತ್ರೆಗಳಿದಾವೆ, ಎತ್ಕೊಂಡೋಗಿ ಅಲ್ಲೋಗಿ ತೊಳೆದು ಕ್ಲೀನಾಗಿ ದಬಾಕ್ಬೇಕು, ಅಂದರೆ ಜೋಡಿಸ್ಬೇಕು ಪಾತ್ರೆ ಸ್ಟ್ಯಾಂಡಲ್ಲಿ. ಬಾ.
ಬಾ. ಓ, ನೀನೇನು ಹುಡುಗನ್ ನೋಡಕ್ ಬಂದಿದ್ದಾರ ನಿನ್ಗೆ?
ಅಷ್ಟೇ ತಾನೇ.
ಹಾ. ಹ್ಮ್.
ಈಗ ಅಸಲಿಗೆ ತಗ್ಗೋದೇ ಇಲ್ಲ.
ಎತ್ಕ.
ಯಾವೇ?
ಇದು ಇದೆ ಇದೆ.
ಲುಬೈ ಬಿದ್ದಿದ್ದು ಬಿದ್ದೋಯ್ತದ ಕಣೆ.
ಇವತ್ ಕಷ್ಟ, ಸೀರೆ ಉಟ್ಕೊಂಡ್ ಕೆಲಸ ಮಾಡೋದು ಎಷ್ಟ್ ಕಷ್ಟ ಗೊತ್ತಾ?
ತಡೀತದೆ ತಡೀತದಪ್ಪ ಇದು.
ನಡಿ ನಡಿ. ಇದು ಯಾವ ವಾಕು? ಕ್ಯಾಟ್ ವಾಕ್ ಅಂತ ಅಲ್ಲ ಬಿಡು ಇದು. ಇಟ್ಕ.
ಅಯ್ಯವ್ವ.
ನೀರು ಯಾರು ಎತ್ತಾಕ್ತಾರೆ? ಹೆಣ್ಮಕ್ಳು ಮರ್ಯಾದೆ ತೆಗಿತೀಯಾ?
ಅಲ್ಲ ಕಣೆ, ಏ ಕೂತು ನಡಿಯಕ್ಕೆ ಆಗಲ್ಲ ಇದು.
ನೀರ್ ಎತ್ಕೋಬೇಕು.
ನೀರು ಒಂದ್ ಬಿಂದಿಗೆ ಕೊಡು.
ನೀರ್ ಹಾಕೋ.
ಗೈಸ್ ನೋಡಿ, ಈ ತರ ಗಂಡಂದಿರಿಗೆ ಒಟ್ಟುರ್ಸ್ಕೊಂಡ್ರೆ ಇವರು ಇನ್ನೊಂದಷ್ಟು ಜಾಸ್ತಿ ಪ್ಲೇಟ್ಗಳು ಬಿಡ್ದಿಲ್ಲ ಅಂದ್ರೆ ಪ್ಲೇಟ್ಗಳು ನಾನೇ ತಂದು ಹಾಕ್ತೀನಿ ಕಣೆ ನಾಳೆಯಿಂದ ನೋಡು ನೀನು.
ಕ್ಯಾಚ್. ಹಂಗಲ್ಲ, ಮಾತಾಡೋ ಮಾತುಗಳು ಹೆಂಗಿರ್ತಾವ ಗೊತ್ತಾ?
ವಾ
ಚುಚ್ಚು ಮಾತಾಡ್ತೀರಾ ಎಷ್ಟ್ ಕೆಲಸ ಮಾಡಿದ್ರು.
ವಾ ಅಯ್ಯವ್ವ.
ಹಂಗ್ ಕುತ್ಕೊಳ್ಳೋದಲ್ಲ. ಏ ಹೇಳು, ನೀರ್ ತುಂಬೋದು ಹಂಗಲ್ಲ.
ನಿನಗೆ
ಹಿಂಗ್ ಹಿಂಗ್ ಇಟ್ಕೊ, ಹಿಂಗ್ ಮಾಡು, ಹಿಂಗ್ ಸಿಕ್ಸ್ಕ ಅದನ್ನ.
ಹಾಂ ಹ್ಮ್.
ಹಿಂಗ್ ಬಗ್ಗು. ಹಾ, ಎತ್ಕದ್ನ. ಅಪ್ಪ
ಉವ್ವ.
ಕುತ್ಕೊಳ್ಳೋದಿಲ್ಲ ಅದು ಹಾಕ. ಅದಕ್ಕೆ ಹಾಕೋ ನೀರು.
ಹಾಯಾಗಿ ಕುಳಿತಿರು ನೀನು ರಾಣಿಯಾಗಿ ಮಹಾರಾಣಿಯಾಗಿ.
ಏ ಶಿಶಿ, ಹಂಗ್ ಕುತ್ಕೊಂತಾರೆ. ಏ ಹಿಂಗ್ ಕುತ್ಕೊ ನೀಟಾಗಿ, ಹಿಂಗೆ ಹೆಣ್ಮಕ್ಳು ಕುತ್ಕೊಳತ್ತಾರ.
ಹೆಂಗೆ ಹೆಂಗೆ?
ಹಿಂಗ್ ಹಿಂಗ್ ಕುತ್ಕೊಂತಾರಲ್ಲ ಪಾತ್ರೆ ತೊಳೆಯಕ್ಕೆ.
ಯವ್ವ.
ಅಯ್ಯೋ ಕರ್ಮ.
ವಾ, ಏ ಕಾಲೆಲ್ಲ ತಡೀತದೆ ಇದು. ಕಷ್ಟ. ಏ ಉದುರೋಯ್ತದೆ.
ಇಲ್ಲ ಇಲ್ಲ, ಕ್ಲೀನಾಗಿ.
ಅವ್ವ. ಲಪ್ಪ ಲಪ್ಪ.
ನೀಟಾಗಿ ಕುತ್ಕೋ.
ಈಗ ಏನ್ ಮಾಡ್ಬೇಕೀಗ? ಏ ಇದಾಗಲ್ತು, ಇದೆಲ್ಲ ತ್ಯಾವ ಆಯ್ತದೆ. ಸರ್ಯಾಗಿ ತಿಂದ್ಬಿಟ್ಟು ಎಲ್ಲ ಇದಾಕ್ಬಿಟ್ರಿ ನೀವು.
ಅಲ್ಲಿರೋದ್ ಮೂರು ಮತ್ತೊಂದು.
ಅಯ್ಯೋ ರಾಮ,
ಅದನ್ನ ತೊಳಿಬೇಕು.
ಇದು ತೊಳಿಬೇಕೆ?
ಹ್ಮ್. ಈ ಕಡೆ ಇಟ್ಕೋ ಅದನ್ನ.
ಛೀ! ಥೂ. ಇಲ್ಲ ನೋಡಿಲಿ, ಇದೇ ಹೆಣ್ಮಕ್ಳು ಮರ್ಯಾದೆ ಪ್ರಶ್ನೆ ಇದು. ಈ ಸೀರೆದೆಲ್ಲ. ಹಿಂಗೆ, ಬೇಗ. ಅಪ್ಪ. ಅಲ್ಲೇ ಹಿಂದೆ.
ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹಿಂಗೆ ನೀರು ಉದ್ಬಿಟ್ರೆ ಮುಗ್ದಾಯ್ತು.
ಹಿಂದೆ, ಹಿಂದೆ ಬಾರಿಲಿ. ಹಿಂದೆ. ಸೋನಾ, ಹಿಂದೆ. ಇರು ಒಂದ್ ನಿಮಿಷ.
ಫೈನಲ್ ಆಗಿ ಕಂಪ್ಲೀಟ್ ಮಾಡಿದ್ದೀನಿ. ಎದುರೋದಿಲ್ಲ ಹುಡುಗರು, ಯಾವ್ದಕ್ಕೆ ಎದುರೋದಿಲ್ಲ, ಜಗ್ಗೋದಿಲ್ಲ. ಕಂಪ್ಲೀಟ್ ಮಾಡಿದ್ದೀನಿ ನೋಡ್ರಿ.
ಅದು ಮೂರು, ಎರಡು ತಟ್ಟೆ ಒಂದು ಬೇಸಿತ್ತು ಅಷ್ಟೇ.
ನೀವು ಅಷ್ಟೇ ತಾನೇ ಇರ ನೋಡಿ, ಎಷ್ಟಿರ್ತಾವ ಮನೇಲಿ ಬೆಳಗವು ಅಷ್ಟು ಮಾತ್ರ ಬೆಳಗ್ಬೇಕು. ಬೆಳಗಿದ್ದೀನಿ.
ಏಯ್, ಸೀರೆ ಕಪ್ಪಿಕ್ಕಿದ್ಯಾ?
ಗಾಯ್ಸ್, ಮೊದಲನೇ ಚಾಲೆಂಜ್ ನನ್ನ ಹೆಂಡತಿ ಪಾತ್ರೆ ಬೆಳಗೋದು ಕೊಟ್ಟಿಲ್ಲ. ಸೊ ಕಂಪ್ಲೀಟ್ ಆಗಿ ಮುಗಿಸಿದ್ದೀನಿ. ಸೊ ಮನೇಲಿ ಎಷ್ಟು ಪಾತ್ರೆಗಳಿದ್ವೋ ತೊಳೆಯೋ ಅವು ಮಾತ್ರ ತೊಳೆದು ಇಟ್ಟಿದ್ದೀನಿ. ಯಾಕಂದ್ರೆ ಎಲ್ಲ ಇದ್ರೆ ನಾವೆಲ್ಲ ತೊಳಿತಿದ್ವಿ. ಇವಳು ಏನು ಒಂದು ಸ್ವಲ್ಪ ಸ್ವಲ್ಪ ಪಾತ್ರೆ ಅಂತ ಹೇಳ್ತಾಳೆ. ಎಷ್ಟಿದ್ವೋ ಅಷ್ಟು ತೊಳೆದಿದ್ದೀನಿ. ಸೊ ನೆಕ್ಸ್ಟ್
ಬಾಯಲ್ಲಿ ನೆಕ್ಸ್ಟ್ ಚಾಲೆಂಜ್ ಏನಪ್ಪಾ ಅಂದ್ರೆ, ಇಲ್ಲೆಲ್ಲ ಬಟ್ಟೆಗಳೆಲ್ಲ ಬಿದ್ದಿದೆ, ಇದನ್ನ ಮಡಚಿ ಕ್ಲೀನಾಗಿ ನೀಟಾಗಿ ಇಡಬೇಕು. ಸೋಫಾ ಸೆಟ್ ಕವರ್ ಎಲ್ಲ ಇಲ್ಲಿ ನೋಡಿಲಿ ಚೆಲ್ಲಾಪಿಲ್ಲಿ ಆಗ್ಬಿಟ್ಟಿದೆ. ಇದನ್ನ ಒಂದ್ ಸ್ವಲ್ಪ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಬೇಕು, ಆಯ್ತಾ? ಏನು ಆಮೇಲೆ ಇಲ್ಲೂ ಅಷ್ಟೇನೆ, ಈ ಟೇಬಲ್ ಅಷ್ಟೇನೆ. ಇಲ್ಲಿ ನೋಡಿಲಿ ಎಲ್ಲ ಎಷ್ಟು ಗಲೀಜಾಗಿ ಕಾಣಿಸುತ್ತೆ. ಇದೆಲ್ಲ ಕ್ಲೀನಾಗಿ ನೀಟಾಗಿ ನಾನು ತೋರಿಸುತ್ತಲ್ಲ, ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿಡ್ಬೇಕು, ಅದನ್ನೆಲ್ಲ ಚಲ್ಲಾಪಿಲ್ಲಿ ಆಗಿರೋದ್ರಿಂದ ಕ್ಲೀನಾಗಿ ಇಡಬೇಕು. ಇದು ನಿನಗೆ ಕೊಡ್ತಾ ಇರೋ ನಾನು ಎರಡನೇ ಚಾಲೆಂಜು. ಪಟ ಪಟ ಅಂತ ಮುಗಿಸ್ಬೇಕು.
ಸರಿ ಆಯ್ತು, ಮಾಡು. ಅದಕ್ಕೇನಂತೆ ನಿನಗೆ?
ಮಾಡು.
ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಕೋತೀನಿ.
ಮಾಡು. ಇದು ಸೀರೆ ಇದು ಹಿಡ್ಕೋ ಫಸ್ಟು.
ಕವರ್ ಮುಗೀತಿದು.
ಏ ಹಂಗಲ್ಲ ಹಂಗಲ್ಲ, ಇಲ್ಲ ನೋಡಿ, ಇಲ್ಲ ತೋರಿಸ್ತೀನಿ ಬಾಯ್ಲಿ. ಕ್ಲೀನಾಗಿ ಕೊಡಬೇಕು ಹೇಳಿ. ಹಾ ಹಾ, ಹಾಕು, ಹಾಕ್ಬೇಕು. ಹಾ, ಹಂಗೆ.
ಕಷ್ಟ ಆಗ್ತಿದ್ಯಾ?
ಇಲ್ಲ, ಮಾಡ್ಬೋದು, ಏನೇನಿಲ್ಲ, ಏನು ಅಪರೂಪಕ್ಕೆ ಮಾಡ್ತೀವಲ್ಲ ಕೆಲಸ.
ನೋಡ್ದ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಬೆಳಗಿಂದ ಸಂಜೆವರೆಗೂ ಅಂತ ಹೇಳಿ.
ಹ್ಞೂ.
ಹಾ, ಕೊಡ್ಬು. ನೋಡೋದು ಎಷ್ಟು ಕಸ ಬಿತ್ತು ಅಂತ. ಹಂಗೆ ಲೈಟಾಗಿ ಕಸ ಗುಡಿಸ್ಬಿಡು.
ಹ್ಞೂ, ಹೌದು. ಹ್ಞೂ, ಗುಡ್ಸೋಣ ಗುಡ್ಸೋಣ.
ಸೀರೆ ಹುಷಾರು.
ಸೊ ಇದನ್ನ ಎದ್ದ ಎತ್ತಿಡುವ ಇದನ್ನ.
ಆಯ್ತು, ಸಾಕು.
ನೀನು ಕುತ್ಕೊಳಕಾರೆ ಹೇಳಿದ್ದು, ಎದ್ ಬಾರಲ್ಲಿ, ತೋರಿಸ್ಬೇಕಲ್ಲಿ.
ನಾನು ಇವಾಗ ಕಳ್ಳ, ನೀನ್ ಇವಾಗ ಕಳ್ಳಿ ಮಾಡ್ಬೇಕು ಇವಾಗ ನಾನು ಹೇಳಿರೋದೆಲ್ಲ.
ಮುಗೀತು.
ಆಯ್ತು, ಮುಗೀತು. ಅಲ್ಲಿ ಬಟ್ಟೆಗಳು.
ನೆಕ್ಸ್ಟ್ ಬಟ್ಟೆ.
ಏ, ಕ್ಲೀನಾಗಿ ಮಡ್ಚು. ಅದೇನದು?
ಈ ಬಟ್ಟೆ ಸಾಫ್ ಮಾಡಿದ್ವಿಲ್ಲ ನಾವಿಲ್ಲಿ. ಬಟ್ಟೆ ಸಾಫ್ ಹೊಸ್ದಾಗ್ ಬಟ್ಟೆ ಮಾಡ್ತಿಲ್ಲ, ಇರ ಸುಮ್ಮನೆ.
ಇದು ಅದು ಮಸಿ ಬಟ್ಟೆಗಳಿರ್ತಾವಲ್ಲ, ಇದು ಅನ್ನ ಬಸಿಯೋದೆಲ್ಲ ಇರ್ತಿತ್ತಲ್ಲ, ಆ ಥರ ಬಟ್ಟೆ. I she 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 she, ಅದು ನಾನು ಮಾಡ್ತೀನಿ. ಅಯ್ಯೋ, ಆ ಥರನ ಬಟ್ಟೆ. ಸೀರೆ ಮಡ್ಚು. ಹೌದು,
ತಗೋ
ಬಿಸಾಕ, ಬೇಡ ಕಸ.
ತಗೋ, ಬಿಸಾಕ್ಬಿಡು ಕಸದಕ್ಕೆ.
ಈ ಕೆಲಸ ನಾನೇ ಮಾಡ್ಕೊಂತೀನಿ ಆರಾಮಾಗಿ. ಸೀರೆ ಮಡ್ಚೀಗ. ಏ ಹಂಗಲ್ಲ ಹಂಗಲ್ಲ ಹಂಗಲ್ಲ, ನಾ ತೋರಿಸ್ತೀನಿ, ಒಂದ್ ಸೀರೆ ತೋರಿಸ್ತೀನಿ, ಹಂಗೆ ಮಡ್ಚ್ಬೇಕು ನೀನು. ಕೊಡು ಎಲ್ಲ ಹಿಂಗೆ ಇಟ್ಕೋ. ಒಂದ್ ತುದಿ ಹಿಂಗೆ, ತುದಿಯಲ್ಲಿ ತುದಿ.
ನಮ್ಮ ಯಾವ ಸ್ವಲ್ಪ ಪ್ಯಾಂಟೆ ಸರಿ. ಹೆಂಗೆ ಹೇಳಿ, ಬೇಗ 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 ಬೇಗ.
ಏ ಹಂಗಲ್ಲ, ಇಲ್ಲಡಿಲ್ಲಿ ಈ ತುದಿಯಿಂದ ಆ ತುದಿ ಹೋಗು.
ಹ್ಞೂ,
ಹಂಗೆ ಆಯ್ತಾ?
ಎಷ್ಟು
ಇಲ್ಲಡಿಲ್ಲಿ ಹಿಂಗ್ ಬಿಡು. ಇವೆರಡನ್ನು ಜಾಯಿಂಟ್ ಮಾಡ್ಕೋ.
ಎರಡು ಎಲ್ಲಿ ಹೋದ್ವಪ್ಪ ಇವು?
ಮತ್ ಬಿಚ್ಚಿಸ್ತೀನಿ, ಚೆನ್ನಾಗಿಲ್ಲ ಸರಿ ಮಾಡಿ ಮಡ್ಚಿಲ್ಲಲ್ಲ ಅಂದ್ರೆ. ನೋಡಿದು ಈ ತರ ಮಡ್ಚ್ಬೇಕು.
ಅಪ್ಪಿ, ಯಾವೂರಪ್ಪಿ?
ಗುಡ್ ಗರ್ಲ್ ಅಲ್ಲ ಅಲ್ಲ, ಗುಡ್ ಬಾಯ್. ಓ ಅಡ್ಡಿಲ್ಲ ಅಡ್ಡಿಲ್ಲ. ಎಲ್ಲ ಮಡ್ಚ್ಬಿಡ್ತೀಯಾ? ಮಡ್ಚ್ಬಿಡು.
ಇದ್ಯಾಕೋ ಸರಿ ಆಗ್ಲಿಲ್ಲ, ಸರಿ ಆಗ್ಲಿಲ್ಲ.
ಏಯ್ ಸರಿ ಬಂತು ನಡಿಯ.
ಮೂರು ಸೀರೆ ಮಡ್ಚಿದ.
ಇನ್ನೊಂದು ಎರಡು ಸೀರೆ ಎತ್ ಮಾಡ್ಬಿಡಕ್ ಹಾಕಿದೀನಿ.
ಇಲ್ಲ ಐತೆ, ಇದು ಮಡ್ಚಿದೆ ಐತೆ ಬಿಡು.
ಹಾ, ಮಡ್ಚಿದೈತೆ, ಕರೆಕ್ಟ್.
ಒಂದೆರಡು ಮಡ್ಚಿಟ್ಟಿದೆ, ಇದ್ರ ಮೇಲೆ ಹಾಕು. ಇನ್ನೇನ್ ಮಾಡ್ದಂಗಾಯ್ತು ನೀನ್ ಎಲ್ಲ ಮಡ್ಚಿಟ್ಟಿದೆ.
ಏ ಯಾವ ನೋಡಿಯಲ್ಲಿ. ಸೊ ಗಾಯ್ಸ್, ಫೈನಲಿ
ಫೈನಲಿ ಅವನು ಹೆಂಗಿದ್ದಾನೆ ಹಂಗೆ ಬಟ್ಟೆಗಳನ್ನ ಮಡ್ಚಿದಾನೆ.
ಸೊ ಮಡ್ಚಿದ್ದೀನಿ. ಇದನ್ನ ಇಲ್ಲಿ ಹಾಕ್ತೀನಿ, ಬೀರಲ್ಲಿ ಇಟ್ಕೋ.
ನಂದ ಆಯ್ತು. ಅಯ್ಯೋ ಸೋಂಬೇರಿ.
ಸೊ ಮುಗೀತು ಈಗ. ನೆಕ್ಸ್ಟ್ ನೆಕ್ಸ್ಟ್ ಹಾ ಕಸನ.
ಈಗ ಲೈಟಾಗಿ ಕಸ ಗುಡ್ಸು, ಕಸ ಗುಡ್ಸು ಒಂದ್ ಸ್ವಲ್ಪ ಅಲ್ಲಿಂದ.
ಏ ಇದಿಷ್ಟೇ ಅಲ್ವೇನೆ? ಇಷ್ಟೇ.
ಹಾಲಷ್ಟೇ, ಹಾಲಷ್ಟೇ. ಅಲ್ಲಿಂದ ಬರೋಗು, ಅಲ್ಲಿಂದ ಬರೋಗು, ಅಲ್ಲಿಂದ ಬಾ. ಅಯ್ಯೋ ಹೊಳ್ಸೋನು.
ಸಾರಿ.
ತೋರ್ಸು. ಹಂಗಲ್ಲ ಹಂಗಲ್ಲ, ಬಾಯಿ ತೋರಿಸ್ತೀನಿ. ನಯ್ಯ ಇಲ್ಲ, ನಾಜೂಕಿಲ್ಲ. ಹಿಂಗ್ ಹಿಂಗ್ ಗುಡ್ಸ್ಬೇಕು. ಇಲ್ಲಿ ನೋಡಿಲಿ, ಹಿಂಗೆ ಇಟ್ಕೊಂಡು ಹಿಂಗ್ ಕೈ ಹಿಂಗ್ ಕಟ್ಕೋಬೇಕು. ಹಿಂಗ್ ಕಟ್ಕೊಂಡು ಸೊಂಟ ಬಗ್ಸು. ಹಂಗೆ ಬಗ್ಸು ಸೊಂಟ, ಇನ್ನ ಸೊಂಟ ಬಗ್ಸು. ಕಸ ಇರ್ಲಿಲ್ಲ ಇತ್ತು ನೋಡಿ. ಗುಡಿಸ್ಬೇಕು, ಕ್ಲೀನಾಗಿ ಗುಡಿಸ್ಬೇಕಪ್ಪ. ಇನ್ನೊಂದ್ ಸ್ವಲ್ಪ ಎತ್ಕ ಸೀರೆನ ಮರ್ಯಾದೆ.
ಅಯ್ಯೋ.
ಮನೆ ಪಳ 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 ಹೊಡಿಬೇಕು. ಫ್ಯಾನ್ ಹಾಕ್ಲಾ?
ಫ್ಯಾನಾಗ ಮತ್ತಿಂದ ಬರ್ಲಿ ಅಂತ.
ಅಲ್ಲಿ ಹಾಕ್ಬಿಡು, ಅದು ಸೈಡಲ್ಲಿ.
ಎಷ್ಟು ಕಸ ಬಿದ್ದೈತೆ ನೋಡು, ನೋಡು ಎಷ್ಟು ಕಸ ಇದು ಮಾಡಿದ್ದೀನಿ ನಾನು.
ನಾನು ಬೇಕು ಅಂತಾನೆ ಇದು ಮಾಡಿರೋದು.
ನೀನೇ ನನಗೆ ಗೊತ್ತು ನೀನು ಬೇಕು ಬೇಕಂತಾನೆ ಮಾಡಿರೋದು ಅಂತ.
ನಾನು ಬೇಕು ಅಂತಾನೆ ಮಾಡಿರೋದು.